ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರ ರಾತ್ರಿ ವ್ಲಾಗನ್ನು ಕಂಟಿನ್ಯೂ ಇದು ಸ್ಟಾರ್ಟ್ ಮಾಡಕತ್ತೀನಿ. ಬರೀ ಅದೇ ಬರುತ್ತೆ ಕಂಟಿನ್ಯೂ ಅಂತಂದು ಸ್ಟಾರ್ಟ್ ಮಾಡಕತ್ತೀನಿ. ಇವಾಗ ರಾತ್ರಿಯಿಂದ ದಿನಾಲು ಹಿಂಗಾಗೈತಿ. ಸಾಯಂಕಾಲ ಇಲ್ಲಾಂದ್ರೆ ರಾತ್ರಿಯಿಂದ ಸ್ಟಾರ್ಟ್ ಮಾಡ್ಕೊತೀನಿ, ನಾಳೆ ಬೆಳಿಗ್ಗೆ ಮುಗಿಸ್ಕೊತೀನಿ, ಎಂಡ್ ಆಗತೈತಿ. ನೋಡೋಣ. ಇವಾಗ ನಾನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅಷ್ಟರೊಳಗೆ ವಿಡಿಯೋನು ಕೂಡ ಮಾಡ್ಕೊಂಡ್ರಾಯ್ತು, ಇವತ್ತಿನ ಅಡುಗೆ ಅದೆಲ್ಲ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಿಮಗೇನಾದರೂ ಸೀರೆಗಳು ಬೇಕು ಅಂತಂದ್ರೆ ನನಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಆದರೂ ಮಾಡಿರಿ. ಮತ್ತು ಇದು ಕಾಲ್ ಮಾಡ್ಬೋದು, ಬಟ್ ನಮ್ಮ ಮನೆಯವ್ರ ನಂಬರಲ್ಲ, ಬೆಳಿಗ್ಗೆ ಇರ್ತಾರೆ, ಇಲ್ಲಾಂದ್ರೆ ಸಾಯಂಕಾಲ ಇರ್ತಾರೆ ಅವರು. ಮೆಸೇಜ ಮಾಡಿರಿ ನಿಮ್ಗೆ ಯಾವುದಾದ್ರೂ ಸೀರೆ ಬೇಕಂದ್ರೆ, ಇಷ್ಟ ಆಯಿತು ಅಂತಂದ್ರೆ. ಪೋಸ್ಟಲ್ಲೇನು ಕೂಡ ಹಾಕಿರ್ತೀನಿ, ಮತ್ತು ಶಾರ್ಟ್ಸ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ಲಾಂಗ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ನಿನ್ನೆ ವಿಡಿಯೋ ಮೊನ್ನೆ ವಿಡಿಯೋದಲ್ಲಿ ಸೀರೆಗಳನ್ನು ಶೇರ್ ಮಾಡ್ಕೊಂಡಿನಿ ವಿಡಿಯೋದಲ್ಲಿ. ನಿಮ್ಗೆ ಯಾವುದಾದ್ರೂ ಸೀರೆ ಬೇಕು ಅಂತಂದ್ರೆ ಮೆಸೇಜ್ ಮಾಡಿರಿ, ಸ್ಕ್ರೀನ್ಶಾಟ್ ಕಳಿಸ್ರಿ ಆ ನಂಬರ್ಗೆ. ನಿಮ್ಗೆ ಎಲ್ಲ ತಿಳಿಸ್ತೀನಿ ಅಡ್ರೆಸ್ಸು ಅದೆಲ್ಲ ಹೆಂಗೆ ಇದನ್ನು ಮಾಡಬೇಕು, ಆರ್ಡ್ರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇಷ್ಟೇ, ಏನೇನಿಲ್ಲ. ಆಮೇಲೆ ನಾನು ಫುಡ್ಡು ಬಿಸ್ನೆಸ್ಸು ಕೂಡ ಸ್ಟಾರ್ಟ್ ಮಾಡ್ಕೊಂಡಿನಿ. ನಿಮಗೇನಾದರೂ ತುಂಬ ಒಳ್ಳೆಯ ಆರೋಗ್ಯಕರವಾದಂಥ ಅಂಟಿನ ಉಂಡೆ ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು, ಶೇಂಗಾದ ಉಂಡೆ, ಎಳ್ಳು ಉಂಡೆ, ಈ ಥರ ಬೇಸನ್ ಉಂಡೆ, ಈ ಥರ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮಾಡುವಂಥ ಎಲ್ಲ ಉಂಡೆಗಳನ್ನು ಮತ್ತು ಹೋಳ್ಗೆಗಳನ್ನು, ಆಮೇಲೆ ಚಟ್ನಿ ಪುಡಿಗಳು ಮತ್ತು ಚ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರದ್ದು ಬೇಕು ಅಂತಂದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೀನಿ, ಇಲ್ಲೇ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ ಬೇಕಂತಂದ್ರೆ. ತುಂಬ ಒಂದು ಮನೆಯಲ್ಲೇ ರುಚಿಯಾಗಿ ಶುಚಿಯಾಗಿ ಮಾಡುವಂಥ ಆಹಾರಗಳನ್ನು ನಾನು ನಿಮ್ಗೆ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳಿಸ್ತೀನಿ. ಬೇಕು ಅಂತಂದ್ರೆ ವಾಟ್ಸಪ್ ಮಾಡಿರಿ, ಮೆಸೇಜ್ ಮಾಡಿರಿ. ಇಷ್ಟ ಕೇಳ್ಕೊಳೋದು ಫ್ರೆಂಡ್ಸ್, ನನ್ನ ಬಿಸ್ನೆಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ, ಈಗ ಅಡುಗೆ ಏನು ಮಾಡ್ಬೇಕಂತಂದ್ರೆ ನಾನು ಕಾಬೂಲ್ ಚ ಕಡಲೆಕಾಳು ತಂದಿದ್ನಲ್ಲ ಮೊನ್ನೆ ಮೆಟ್ರೋದಿಂದ, ಅವನ್ನ ನೆನೆ ಹಾಕಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಅಂದ್ರೆ ಒಂದು ಇದು ಏನಪ್ಪ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು, ಆವಾಗ ನೆನೆ ಹಾಕಿದ್ದೆ. ಚಲೋತ್ನಾಗ ನೆನೆದಾವು. ಈಗ ಇವನ್ನ ಕುಕ್ಕರ್ನಾಗ ಹಾಕಿ ವಿಸಲ್ ಕೂಗಿಸ್ಕೋಬೇಕು ನಾನು. ನೋಡಿರಿ, ಚಲೋತ್ನಾಗ ನೆನೆದಾವು, ಭಾಳ ಅಕ್ಕವ ಇವು. ಅರ್ಧ ಮಾಡ್ತೀನಿ, ಇನ್ನು ಅರ್ಧ ತೆಗೆದಿಡ್ತೀನಿ, ಮತ್ತೊಂದು ಸಲ ಮಾಡಕ್ಕೆ ಬರ್ತೈತಿ.
ಈಗ ಇವನ್ನ ಕುದಿಸ್ಕೊಂಡು ಅದ್ರದ್ದು ಇದನ್ನು ಮಾಡಬೇಕು, ಚನ್ನ ಮಸಾಲ. ಆಮೇಲೆ ಚಪಾತಿ ಮಾಡ್ತೀನಿ. ಅನ್ನ ಸಾಂಬಾರು ಸ್ವಲ್ಪ ಐತಿ, ಒಂದು ನಾಲ್ಕು ಗಂಟೆ ಸುಮಾರು ಅನ್ನ ಮಾಡಿದ್ದೆ, ಇನ್ನೂ ಸ್ವಲ್ಪ ಅನ್ನ ಐತಿ. ಅವರು ಅನ್ನ ಸಾರು ಊಟ ಮಾಡ್ಯಾರ ನಮಿತಾ ನಾವೇ ಸಾಯಂಕಾಲ. ಮತ್ತು ನಮ್ಮ ಮನೆಯವ್ರು ಬರ್ಬೇಕಾದ್ರೆ ಇದನ್ನು ತೊಗೊಂಬಂದಿದ್ರು ಕೇಕು, ಚಾಕ್ಲೇಟ್ ಕೇಕು, ಚಾಕ್ಲೇಟ್ ಇದು ಕೇಕು ಅದನ್ನು ತಿಂದಾರ. ಹಾಗಾಗಿ ಲೇಟಾಗಿ ಅಡುಗೆ ಮಾಡಾಕತ್ತೀನಿ. ಏನು ಒಂದು ಎರಡು ಎರಡು ಚಪಾತಿ ತಿಂದು ಮಕ್ಕೊತೀವಿ ಅಷ್ಟೇ. ರೈಸ್ ಏನು ಬೇಕಾಗಿಲ್ಲ, ಐತಿ ಇನ್ನೂ ರೈಸ್, ಅದನ್ನು ಒಂದು ಸ್ವಲ್ಪ ಸ್ವಲ್ಪ ತಿಂದು ಮಕ್ಕೊತೀವಿ. ಬರ್ರಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ನೋಡಿರಿ, ಪಾತ್ರೆ ಎಲ್ಲ ನಾನು ತೊಳೆದೆ ಸಾಯಂಕಾಲ. ಇವನ್ನ ಹಾಕ್ಕೊತೀನಿ, ಕುದಿಸಿ ಇಟ್ಕೊಂಡ್ಬಿಡ್ತೀನಿ. ನಾವು ಇದನ್ನು ಇದನ್ನು ಏನು ಸಲಾಡ್ ಕೂಡ ಮಾಡ್ಕೊಂಡು ತಿನ್ಬೋದು ಇದಕ್ಕೆ. ಅದಕ್ಕೆ ಅಷ್ಟು ಕುದಿಸ್ಬಿಡ್ತೀನಿ. ನೋಡೋಣ, ಆದ್ರೆ ತೆಗಿತೀನಿ. ಜಾಸ್ತಿ ಕಣ್ಣಂಗೆ ಹಾಕವು, ಬಟ್ ಸ್ವಲ್ಪ ಅದಾವು. ತೊಳೆದ ನೆನೆ ಹಾಕೀನಿ ನಾನು, ತೊಳೆಯೋ ಅವಶ್ಯಕತೆ ಏನಿಲ್ಲ. ಈಗ ಎರಡು ಮೂರು ಸಲ ತೊಳೆದು ನೆನೆ ಬಿಸಿನೀರಾಗ ನೆನೆ ಹಾಕಿದ್ದೆ, ಅದಕ್ಕೆ ಚಲೋ ಹೊತ್ನಾಗ ನೆನೆದಾವು. ತಣ್ಣೀರಾಗ ನೆನೆ ಹಾಕಿದ್ನಂದ್ರೆ ಲಘು ನೆನಿತಿದ್ದಿಲ್ಲ ಅನ್ಸುತ್ತೆ ನನಗೆ. ಸ್ವಲ್ಪ ಉಗುರು ಬೆಚ್ಚಗಿನ ನೀರಾಗ ನೆನೆ ಇಟ್ರೆ ಬೇಗ ಇದಾಗ್ತಾವೆ, ನೆನೆ ನೆನಿತಾವೆ ಕಾಳು. ನೀರಿಂದ ಬಾಟ್ಲಿ ಹಾಕ್ಬೇಕು.
ಹ್ಮ್ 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 ಹ್ಮ್.
ಮಕ್ಕೊಂತ ಮಕ್ಕೊಂಡು ಎದ್ದ ಹಾಕಿ. ಹ್ಞೂ ಹೋರಿ ಹಾಕಿ. ನಾವೇ ಬಾಯಲ್ಲಿ ಹಾಯ್ ಮಾಡಲ್ಲ, ಹಾಯ್ ಮಾಡಲ್ಲವ. ಹ್ಞೂ ನಿನ್ ನಿನಗ ನೋಡ್ತಿರ್ತಾರ, ನಿನಗೋಸ್ಕರ ವಿಡಿಯೋ ನೋಡ್ತಿರ್ತಾರ. ಬಾಯಲ್ಲಿ ಒಂದು ಹಾಯ್ ಮಾಡ್ಬಾ ಬಾ. ನಿನ್ನೆ ಮೊನ್ನೆ ವಿಡಿಯೋದಾಗ ಜಾಸ್ತಿ ತೋರ್ಸೇ ಇಲ್ಲಕಿನ, ನಾವೇನ ಜಾಸ್ತಿ ತೋರಿಸ್ರಿ ಅಂತಂದು ಹೇಳ್ತಿರ್ತಾರೆ. ಹ್ಞೂ ಹ್ಞೂ ಮೊನ್ನೆ ವಿಡಿಯೋದಾಗ ಆಚೆ ಮೊನ್ನೆ ವಿಡಿಯೋದಾಗ ಜಾಸ್ತಿ ತೋರಿಸಿಲ್ಲ. ಹಾಯ್ ಮಾಡ, ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ನೋಡಲ್ಲ, ಅಲ್ಲಿ ನೋಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಹೆಂಗದಿರಿ ಅಂದ್ರೆ ನಾವೇಕತ್ತೈತಲ್ಲ ಇದು ಗುಂಡಮ್ಮ. ಹಾಯ್ ಮಾಡ, ಹಾಯ್ ಹಾಯ್. ನನಗೆ ನಾನೇ ಹಾಯ್ ಮಾಡ್ಕೊಂತೀನಿ ಅಂತ ನಗ್ತಾಳೇನು. ಎರಡು ಕೈ ಎರಡು ಕೈ ಎರಡು ಕೈ. ಜಾಸ್ತಿ ಜನ ಜಾಸ್ತಿ ಜನ ನಮ್ಮ ನವ್ಯ ನೋಡೇ ಇಷ್ಟಪಟ್ಟು ನನ್ನ ವಿಡಿಯೋ ನೋಡ್ತೀರಿ. ನಿಮ್ಮ ನವ್ಯ ಅಂದ್ರೆ ಭಾಳ ಇಷ್ಟ ನಮ್ಗೆ ಅಂತ ಹೇಳ್ತೀರಿ. ನಿಮ್ಗೆಲ್ಲರಿಗೂ ತುಂಬ ತುಂಬ thanks, ಧನ್ಯವಾದಗಳು ಕನ್ನಡದಲ್ಲಿ. ಹ್ಞೂ ನಡಿ. ಈಗ ಈಕಿ ಇಷ್ಟೊತ್ತನ ಹಾಲ್ನ್ಯಾಗ ಕುಂತಿದ್ಲ, ಆಕಳ್ಸಾಕತ್ತಿದ್ಲಂತ, ಅದಕ್ಕೆ ಹಾಸಿಗೆ ಮ್ಯಾಗ ಹಾಕ್ಲೆ ಅನ್ನಕತ್ತಿದ್ರು. ಮಕ್ಕೊಂಡು ಎದ್ದಾಳ ಮಧ್ಯಾಹ್ನ, ಅದಕ್ಕೆ. ಓಕೆ ನಡಿ ಬಾ. ನೀರಿನ ಬಾಟ್ಲಿ ಹಾಕ್ತಾರ ಅವ್ರು, ನೀರಿನ ಬಾಟ್ಲಿ ಅಲ್ಲಿ ತೆಳಗೈತಿ, ನಡಿ. ಹ್ಞೂ ಆಯ್ತು ನಡಿ. ಆಯ್ತು, ಇಲ್ಲೇ ನಿಂದಿರ್ತೀಯಾ? ನನ್ನ ಪಕ್ಕಕ್ಕೆ ನಿಂದಿರ್ತೀಯಾ? ಅಡುಗೆ ಮಾಡೋಣ ಇಬ್ರು ಸೇರಿ.
ಚೇರ್
ಹಾಂ.
ದೊಡ್ಡ ಚೇರ್ ಹಾಕೊಂಡು.
ಹ್ಞೂ ಬಕ್ಕೊಂಡ್ ಕುತ್ಕೊಂಡ್ಬಿಡ್ತಾ ಚೇರ್ ಮ್ಯಾಗ ಕುಂದ್ರಸಿದ್ರೆ. ಹಾಂ, ಲೆಸನ್ ಮುಗೀತಾ? ಇದು ಕ್ಲಾಸ್ ವರ್ಕ್, ಕ್ಲಾಸ್ ವರ್ಕ್ ಮುಗಿಸು ಫಸ್ಟ್. ನೀರು ಸ್ವಲ್ಪ ಹಾಕ್ಕೊಂಡಿನಿ, ಒಂದೂವರೆ ಗ್ಲಾಸ್ ಅಷ್ಟು ಹಾಕ್ಕೊಂಡಿನಿ. ಉಳಿದ್ರೆ ಅಯ್ಯಯ್ಯ ಒಂಚೂರು ಎಣ್ಣೆ ಹಾಕ್ಕೊಂತೀನಿ. ನೆಂತ ಬಿಡ್ರಿ ಅವೇನು ಚಲೋ ಹೊತ್ನ್ಯಾಗ, ಆದ್ರೆ ಇರಲಿ ಒಂಚೂರು ಎಣ್ಣೆ. ಆಮೇಲೆ ಇಲ್ಲೇ ಅದೀನಿ, ಒಂದು ಸ್ಪೂನ್ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕಿ ಕುದಿಸಿದ್ರೆ ರುಚಿ ಹಾಕೋ. ಹಾಂ, ಸುಸ್ತಾಗ್ಬಿಟ್ಟಾಳ ನಾವೇ ಕೆಲಸ ಮಾಡಿ, ಹೌದಿಲ್ಲ? ಕೆಲಸ ಮಾಡಿ ಮಾಡಿ ಸುಸ್ತಾಗ್ಯಾಳ. ಹ್ಞೂ ಏನು
ನೀರಿನ ಬಾಟ್ಲಿ.
ನೀರಿನ ಬಾಟ್ಲಿ ಇಲ್ಲೈತೆ ನೋಡ್ತಾ, ನೀರಡಿಕೆ ಆತನ?
ಬಾಟ್ಲಲ್ಲ, ಬಾಟ್ಲಿ.
ಓ ಓ ಹೌದು, ಓದೋದು ಬಿಟ್ಬಿಟ್ಟು ಬರ್ತಾಳ ಆಕಿ. ಹೌದು, ಬ್ಯಾಡ್ ಕರ್ಲಕ್ಕಿ. ಅಯ್ಯಯ್ಯೋ ಧ್ವನಿಯ. ಹಾಂ, ಯಾರು ಸೀರೆ ಬಿಸ್ನೆಸ್ನಾರ? ಹ್ಞೂ ಫ್ರೆಂಡ್ಸ್, ನಾನು ಮೊನ್ನೆ ನಿನ್ನೆ ವಿಡಿಯೋದಾಗ ಮೊನ್ನೆ ವಿಡಿಯೋದಾಗೂ ಹೇಳಿದ್ದೆ, ಸೀರೆನ ಆಲ್ರೆಡಿ ಒಂದು ಸೇಲ್ ಆಯಿತು ಅಂತಂದು ಹೇಳಿದ್ದೆ. ನಿನ್ನೆ ಪೋಸ್ಟ್ ಆಫೀಸಿಗೆ ಹೋಗಿ ಪೋಸ್ಟ್ ಮಾಡಿ ಬಂದಿದ್ರು. ಇವತ್ತು ಆಲೆ ಅವ್ರಿಗೆ ತಲುಪೈತಿ ಸೀರೆ. ಎರಡ ದಿನ. ಅವ್ರು ಇರೋದು ಧಾರವಾಡ. ಮತ್ತು ನೀವು ಧಾರವಾಡ ಸುತ್ತಮುತ್ತ ಯಾರಾದರೂ ಇದ್ರೆ ಬೇಗ ಒಂದು ಒಂದು ದಿನದಾಗನ ಎರಡು ದಿನದಾಗ ಬಂದ್ಬಿಡುತ್ತೆ. ಇಲ್ಲ ಎರಡು ದಿನ ಇಲ್ಲಾಂದ್ರೆ ಮೂರು ದಿನದಾಗ ನಿಮ್ಮ ಮನೆಗೆ ಸೀರೆ ಬರ್ತೈತಿ. ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ಗಂಗಾ ಇದು ಕೊಪ್ಪಳ, ಗಂಗಾವತಿ ಮತ್ತು ನಮ್ಮ ಗದಗ ಯಾರಾದರೂ ನೋಡ್ರಿ ಮಾತಾಡ್ಸ್ಕೊಡೋಣ ಹತ್ರ ಸುತ್ತಮುತ್ತ ಯಾರು ಇದ್ರೆ ಸೀರೆನ ಆರ್ಡ್ರ್ ಮಾಡಿರಿ, ನಿಮ್ಮ ಮನೆಗೆ ಮೂರು ದಿನದಾಗ ಬಂದು ತಲುಪಿಡ್ತೈತಿ. ಎರಡ ದಿನದಾಗ ಹೋಗೈತೆ ನೋಡ್ರಿ. ನೀನು ಸೋಮವಾರ ಕಳಿಸಿದ್ವಿ, ಇವತ್ತು ಆಲೆ ಅವ್ರ ಮನೆಗೆ ಹೋಗಿತ್ತು ಸೀರೆ. ಸೀರೆ ಚೆನ್ನಾಗೈತೆ ಅಂತ ಹೇಳ್ಯಾರ. ಅವ್ರಿಗೆ ಹೇಳೀನಿ ಒಂದು ಸ್ವಲ್ಪ ರಿವ್ಯೂ ಬರ್ದು ಕಳಿಸ್ಬಿಡ್ರಿ, ಶೇರ್ ಮಾಡ್ಕೊತೀನಿ ಅಂತಂದು. ಅವರು ಏನಾದರೂ ರಿವ್ಯೂ ಕಳಿಸಿದ್ರೆ ಇದೇ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಈಗ ಇದು ವಿಜಲ್ ಕೂಗ್ಲಿ ಒಂದು ಮೂರು, ಇದು ಒಂದು ಮೂರು ನಾಲ್ಕು ವಿಜಲ್ ಕೂಗ್ತಂದ್ರೆ ಇದು ಕೂದು ಕೂಗಿ ತಣ್ಣಗಾಗೋದ್ರೊಳಗೆ ನಾನು ಇದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೊತೀನಿ ಮಸಾಲೆಗೆ. ಈಗ ಏನೋ ಮೆಸೇಜ್ ಬಂದೈತಂತ ನೋಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನೋಡಿರಿ, ಮಸಾಲ ರೆಡಿ ಆಯಿತು, ಚೆನ್ನ ಮಸಾಲ. ಉಪ್ಪು ಹಾಕಿಲ್ಲ ಇದಕ್ಕಿನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಟೈಮ್ ಆಗೈತಿ. ಹಾಗಾಗಿ ಮತ್ತೆ ಯಾವಾಗ ಇನ್ನೊಂದು ಸಲ ಮಾಡಿದಾಗ ಶೇರ್ ಮಾಡ್ಕೊತೀನಿ.
ಆ ಕಾಳು ಕುದಿಯೋಕೆ ಒಂದು ಸ್ಪೂನ್ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ತೀನಿ. ಚಲೋ ಹೊತ್ನ್ಯಾಗ ಕಾದ ಇದು ಕುದ್ದಾವ. ನನ್ನ ಧ್ವನಿ ಕೇಳಿದ್ಬಿಟ್ಲೆ
ಬರ್ತಾರೆ ನೋಡಿ ಸಿದ್ದರಾಮಯ್ಯ.
ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ನೀರು ಜಾಸ್ತಿ ಆಗೈತಿ, ಕುದ್ದ ಮೇಲೆ ತಾನ ಗಟ್ಟಿ ಆಕತಿ.
ಈಗ ಮುಂಡಪ್ಪ ಅಂತ ಕರೀತಾರ ನೋಡಿ ಈಗ.
ಚೆನ್ನಾಗಾಗೈತಿ. ಅದು ಮಚ್ಚ ಕಡೆ ಎತ್ತಿಟ್ಟು ಚಪಾತಿ ಮಾಡ್ತೀನಿ.
ನೋಡಿರಿ ಫ್ರೆಂಡ್ಸ್, ಚೆನ್ನ ಮಸಾಲ ಹಿಂಗಾಗೈತಿ. ಒಂದು ಸ್ವಲ್ಪ ಶೇಂಗಾ ಚ ಇದು ಶೇಂಗಾದ ಪುಡಿ ಇತ್ತ, ಅದನ್ನು ಹಾಕಿದೆ ಒಂದು ಸ್ವಲ್ಪ.
ಅವ್ವ ಅವ್ವ
ಹಾಗಾಗಿ ಈ ರೀತಿ ಬಂದೈತಿ
ಅವ್ವ ಅವ್ವ ಅವ್ವ.
ಗ್ರೇವಿ ಥರ. ಹಾಕಂಗಿಲ್ಲ ನಾನು, ಶಿವ
ಇದೇನದು ಕಪ್ ಹಿಂಗೆ ಆಗ್ಬಿಟ್ಟೈತೆ.
ಹಾಕಂಗಿಲ್ಲ, ನಾನು ಹಾಕೀನಿ
ಏನು
ಶೇಂಗಾ ಪುಡಿ. ಹಿಡ್ಕೊ ನಮಿತ, ಅದನ್ನ ಇತ್ತತ್ತ ಹಿಡಿ, ಸೋರ್ತೈತಿ ರಸ ನೋಡು ನಿಂದು.
ಯಾವ್ದಿದು ನಂದ? ಹಾಕು ಸಾಕು, ಗ್ರೇವಿ ಹಾಕು ಒಂದು ಸ್ವಲ್ಪ.
ಹ್ಞೂ ಚಂದಾಗಿ ಹಿಡಿ, ತೆಗ್ಗಿಸಿ ಹಿಡ್ದೀವಿ ಚಲೋ ಹಂಗೆ.
ಅಯ್ಯಪ್ಪ,
ಚಪಾತಿ
ಹಾಂ.
ಟಿ ವಿ ಕನೆಕ್ಟ್ ಮಾಡಿ ಆಮೇಲೆ ನೋಡ್ಕೊಂತಿರ್ತೀವಿ.
ಹ್ಞೂ ತಾಸ್ಗಟ್ಲೆ ನೋಡ್ಕೊಂಡು ತಿನ್ಬೇಕನ ಕೈ ಇಟ್ಕೊಂಡು. ಹಾಂ, ಎಕ್ಸಾಮ್ ಮುಂದಿನ ವಾರ, ಎಂಟು ದಿನ ಉಳಿದು.
ಎಲ್ಲ ಇಲ್ಲಿ ತಂದು
ತಿಂದು ಹೇಳ್ರಿ ಹೆಂಗಾಗ್ಯಾವ ಅಂತ, ಹೆಂಗಾಗೈತಿ ಅಂಥೇಳಿ.
ಮಾ ಇದನ್ನ ಹಿಂಗೆ ಮಾಡಿಟ್ಟಿಯಲ್ಲ.
ಹ್ಞೂ ಫ್ರೆಂಡ್ಸ್, ನಾನು ನಾನು ತಿಂದು ಹೇಳ್ತೀನಿ. ಚಲೋ ಆಗೈತಾ?
ಹ್ಞೂ.
ಹ್ಞೂ
ಹಾಕಪ್ಪ.
ಹ್ಞೂ
ಓಯ್
ತಿನ್ನು ನಮ್ಮ ನೀನು ತಿನ್ನು ತಿನ್ನು ಬಾಯ್. ಹ್ಞೂ ಹ್ಞೂ ಚಲೋ ಆಗೈತಾ? ಹಾಂ ಹ್ಞೂ ಹೆಂಗೈತಿ?
ಚೆನ್ನಾಗೈತೆ.
ಹ್ಞೂ ನೀನು ಮಾಡು ಒಂದಿನ ಅಂದಿದ್ದೆಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸೀರೆನ ಶೇರ್ ಮಾಡ್ಕೊಳಕತ್ತೀನಿ. ಈ ಸೀರೆ ಬಂದು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ. ಇದ್ರದ್ದು ರೇಟ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ ಮತ್ತು ರನ್ನಿಂಗ್ ಬ್ಲೌಸ್ ಇರುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗೈತಿ ಕಲರು. ನಿಮ್ಗೆ ಏನಾದರೂ ಬೇಕಂದ್ರೆ ನಾನು seven two five nine two four two eight double two ನಂಬರನ್ನು ಕೊಡ್ತಾಯಿದ್ದೀನಿ. ಆ ನಂಬರ್ಗೆ ನೀವು ಆರ್ಡ್ರ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದರೆ ಆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ನಿಮಗೆ ಬೇಕಂದ್ರೆ ನಾನು ನಿಮಗೆ ಆರ್ಡ್ರ್ ಮಾಡಿಕೊಡ್ತೀನಿ ಈ ಸೀರೆನ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ತುಂಬ ಸಾಫ್ಟ್ ಆಗಿರುವಂಥ ಸೀರೆ ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನೋಡಿರಿ ಈಗ ಮತ್ತೆ ಬೆಳಿಗ್ಗೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗು. ನಮ್ಮ ನವ್ಯ ಇಲ್ಲೇ ಮಕ್ಕೊಂಡಾಳ. ಫ್ರೆಶ್ ಮಾಡಿದೆ, ಫ್ರೆಶ್ ಅಪ್ ಮಾಡಿದೆ ಆಕಿಗೆ. ಮುಖ ಗಿಖ ಎಲ್ಲ ತೊಳೆದು ನಿಂತಿದ್ಲು ಕಿಟಕಿ ಒಳಗೆ. ನಿಂತು ನಿಂತು ಕಾಲು ನೋಯ್ತವು ಬಾ ಅಂತಂದು ಸೋಫಾದ ಮೇಲೆ ಮಲಗಿಸಿನಿ. ಹಾಡು ಕೇಳ್ಕೊಂತ ಮಕ್ಕೊಂಡಿದ್ಲು. ಹಾಸಿಗೆ ಎಲ್ಲ ಮಡಚಿಟ್ಟೆ, ಪಡದೆ ಎಳ್ದಿಲ್ಲ ಕಿಟಕಿದು. ಬಿಸಿಲು ಬಂತಂದ್ರೆ ತೆಗಿತೀನಿ. ನಮ್ಮ ಮನೆಯವ್ರಿಗೆ ನಮಿತಾಗ ಇವತ್ತು ಬಾಕ್ಸಿಗೆ ಚಪಾತಿ ಮತ್ತು ರಾತ್ರಿ ಮಾಡಿದ್ನಲ್ಲ ಚೆನ್ನ ಮಸಾಲ, ಅದನ್ನೇ ಕೊಟ್ಟು ಕಳಿಸಿದೆ. ಯಾಕಂದ್ರೆ ಜಾಸ್ತಿ ಇತ್ತದು, ಹಾಗಾಗಿ ಚಪಾತಿ ಹಿಟ್ಟು ಮತ್ತು ಬೆಳಿಗ್ಗೆ ಒಂದು ಸ್ವಲ್ಪ ನಾದ್ಕೊಂಡು ಮಾಡಿ ಕೊಟ್ಟು ಕಳ್ಸೀನಿ ಇಬ್ಬರಿಗೆ. ಇಲ್ಲಿ ನಮಗೆ ಇದು ಉಳಿಲಿಲ್ಲ, ಚೆನ್ನ ಮಸಾಲ ಖಾಲಿ ಆಗಿಬಿಡ್ತು. ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಂಡಿನಿ ನೋಡಿರಿ ನನಗೆ ನವ್ಯಾಗ. ನವ್ಯಾಗ ಈಗ ಹಾಕ್ಕೊಂಡು ಹೋಗಿನಲ್ಲೇ ತಿನ್ನಬೇಕು. ಇದು ಆಕಿ ತಿನ್ನಿಸಿ ನಾನು ತಿನ್ನಬೇಕು. ಶೇಂಗಾ ಕಾಳು ಮಾಡಿ ತಂದಿದ್ನಲ್ಲ, ಹೊರಗಿಟ್ಟಿನಿ. ನಮ್ಮ ನವ್ಯಾಗ ಹೊಚ್ಚೋದು ಬ್ಲ್ಯಾಂಕೆಟ್ ಭಾಳ ಇದಾಗಿತ್ತು, ಗಲೀಜಾಗಿತ್ತು, ಹೊಲಸಾಗಿತ್ತು. ಅದಕ್ಕೆ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿನಿ, ಓಡಾಕತ್ತೈತಿ. ನಾನು ತಿನ್ನೋದ್ರೊಳಗೆ ಅದನ್ನು ಮುಗಿತೈತಿ. ಅದು ಮುಗೀತು ಅಂತಂದ್ರೆ ಬಟ್ಟೆ ಹಾಕ್ಬೇಕು ವಾಷಿಂಗ್ ಮಿಷಿನ್ಗೆ. ಒಂದು ಎರಡು ದಿವ್ಸದ್ದು ಮೂರು ದಿವ್ಸದ್ದು ಅದಾವು, ಹಾಕ್ತೀನಿ, ನಾಷ್ಟ ಮಾಡಿಸ್ತೀನಿ ಆಕಿಗೆ. ಇಲ್ಲ ಮುಕ್ಕೊಂಡ ನೋಡ್ರಿ. ನವ್ಯ ನವ್ಯ, ಓಯ್ ಗುಂಡಮ್ಮ, ಎದ್ದೇಳಮ್ಮ, ನಾಷ್ಟ ಮಾಡಿ ಹೇಳಮ್ಮ, ಹೊಟ್ಟೆ ಹಸ್ತಿಲ್ಲಮ್ಮ, ಎದ್ದ. ಒಂದೊಂದು ಸಲ ಕಿರ್ಚೋದು ಅಳೋದು ಎಷ್ಟು ಮಾಡ್ತಾಳೆ ಅಂದ್ರೆ ಅಷ್ಟು ಮಾಡ್ತಾಳೆ. ಯಾರೂ ಇಲ್ಲ ಅಂದ್ರೆ ಸೈಲೆಂಟಾಗಿರ್ತಾಳೆ. ಅವ್ರ ಅಪ್ಪ ಅವ್ರ ತಂಗಿ ಇದ್ದರು ಅಂದ್ರೆ ಭಾಳ ಗಲಾಟೆ. ಹಾಂ ಏ ಹಾಯ್ ಮಾಡ, ಹಾಯ್ ಹಾಯ್ ಮಾಡಂದ್ರೆ ಬಾಯಿಗೆ ಇಟ್ಕೊಂತ ಕೈ. ಹಾಯ್ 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 ಮಾಡು, ಹಾಯ್ ಹಾಯ್ ಅಂದ್ರೆ ಅಲ್ಲಿ ನೋಡಬೇಕು ಕ್ಯಾಮ್ರಾದಾಗ. ಹಾಯ್ ಬಿಡ್ರಿ. ನಮ್ಮ ನವ್ಯ ಬ್ಯಾಡ್ ಗರ್ಲ್ ಅದ, ನಮ್ಮ ನವ್ಯ ಬ್ಯಾಡ್ ಗರ್ಲ್, ಗುಡ್ ಗರ್ಲ್ ಅಲ್ಲಿಕ್ಕಿ. ಹಾಯ್ ಅನ್ನು, ಹಾಯ್ ಅನ್ನಲ್ಲ.
ಅಯ್ಯ ನಾಚ್ಕೊಂತ, ಅಯ್ಯ ನಾಚ್ಕೊಂತಾಳ ನಮ್ಮ ನವ್ಯ, ನಾಚ್ಕೊಂತೈತಿ ಇದು, ನಾಚ್ಕೊಂತೈತಿ. ಹೊಟ್ಟೆ ಹಸ್ತೈತಾ? ಹಾಂ, ಹೊಟ್ಟೆ ಹಸ್ತೈತೇನಾ?
ಹ್ಞೂ.
ಹೌದಾ, ಹೊಟ್ಟೆ ಹಸ್ತೈತಂತ ಫ್ರೆಂಡ್ಸ್ ಆಕಿಗೆ, ಅದಕ್ಕೆ ಮಾತಾಡುವಳು. ಹೌದಿಲ್ಲ? ಇಲ್ಲನಾ? ಮಾತಾಡಲ್ಲನಾ? ಮಾತಾಡಲ್ಲ? ಮಾತಾಡಲ್ಲ? ಅಯ್ಯ ಭಾರಿ ಸೈಲೆಂಟ್, ಚೂರು ಕಿರ್ಚೋದಿಲ್ಲ, ಚೂರು ಸಹ ಆವಾಜ್ ಮಾಡಲ್ಲ. ಹುಡುಗಿ ಭಾಳ ಸೈಲೆಂಟ್ ಐತಿದು, ಹೌದಿಲ್ಲ? I I ಕಣ್ಣು ಮುಸ್ತಾಳ, ಹಂಗೆ ಕಣ್ಣು ಮುಸ್ತಿ? ಹೊಟ್ಟೆ ಹಸ್ತೈತ್ಯಾ? ಮಮ್ಮ ತಿನ್ನಿಸ್ಲಾ? ಉಪ್ಪಿಟ್ಟು ಮಾಡೀನಿ. ಹ್ಞೂ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಿಸ್ಲಾ? ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಿಸ್ಲಾ? ಉಪ್ಪಿ ಕೊಡು ನೀನು, ನೀನು ಉಪ್ಪಿ ಕೊಡಲ್ಲ? ಹ್ಞೂ, ಬರೀ ಕೊಡಿಸ್ಕೊಳೋದು, ಮುಜ್ಜು ಮಾಡಿಸ್ಕೊಳೋದು, ಅದಿಲ್ಲ? ಕಣ್ಣು ನೋಡವು ಹೆಂಗೆ ಬಿಡ್ತಾ, ಕಣ್ಣು ಹೆಂಗದ ನೋಡವು. ಹ್ಞೂ ನೋಡ್ರಿ ನಮ್ಮ ನವ್ಯ ಬಾಯಾಗ ಕೈ ಇಟ್ಕೊಂತ, ಈ ಕೈ ತಪ್ಪತ್ಲೆ ಆ ಕೈ, ಆ ಕೈ ತಪ್ಪತ್ಲೆ ಈ ಕೈ ಇಟ್ಕೊಂತ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿಸ್ತೀನಿ ಆಕಿಗೆ. ಕೆಲಸ ಅಂತೂ ಜಗ್ಗದವ ಇವತ್ತು, ಅಡುಗೆನೂ ಮಾಡಬೇಕು. ಅಡುಗೆ ಏನಿಲ್ಲ, ಬರೀ ಚಪಾತಿ ಅಷ್ಟೇ ಇರೋದು. ಅದಕ್ಕೆ ನನಗೆ ಈಕಿಗೆ ಉಪ್ಪಿಟ್ಟು ಮಾಡ್ಕೊಂಡೀನಿ. ಈಗ ಮತ್ತೆ ತಿಂದು ವಿಡಿಯೋ ಬೇರೆ ಎಡಿಟ್ ಮಾಡಿಲ್ಲ, ವಿಡಿಯೋ ಎಡಿಟ್ ಮಾಡಿ ಹಾಕಬೇಕು. ಆಮೇಲೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಅಡುಗೆ ಮಾಡಬೇಕು. ಹ್ಞೂ ಈ ಬೇಬಿ ನೋಡ್ಕೋಬೇಕು, ಈ ಬೇಬಿನ ಹತ್ರೆ ಸುಮ್ಮನೆ ಮಾಡಬೇಕು, ಮನಗಿಸ್ಬೇಕು ಇದನ್ನು ಬೇಬಿನ. ನಾ ಪಕ್ಕಕ್ಕೆ ಮಕ್ಕೊಂಡ್ರಷ್ಟೇ ಇದು ಮಕ್ಕೊಳೋದು, ಇಲ್ಲಾಂದ್ರೆ ಮಕ್ಕೊಳಂಗಿಲ್ಲ. ಹ್ಞೂ ಓಕೆ, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ ನೋಡಿರಿ ಫ್ರೆಂಡ್ಸು. ಮಧ್ಯ ಬೆಳಿಗ್ಗೆ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿದ ಮೇಲೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡಿಗೆ ಹಾಕೀನಿ. ಇನ್ನೂ ಅಪ್ಲೋಡ್ ಆಗ್ತಾ ಇಲ್ಲ, ಸ್ಲೋ ಆಗಿ ಆಗಾಕತ್ತೈತಿ. ನಂದು ರೀಚಾರ್ಜ್ ಬೇರೆ ಮುಗ್ದಿತ್ತು. ಮತ್ತು ನಮ್ಮ ಮನೆ ಪಕ್ಕದವರು ಇಬ್ಬರು ಕೆಲ್ಸಕ್ಕೆ ಹೋಗ್ಯಾರ, ನೆಟ್ ಶೇರ್ ಮಾಡ್ಕೋಬೇಕಂದ್ರೆ. ಮತ್ತು ಕೆಳಗಡೆ ಅವ್ರು ಇದ್ದರು, ಅವ್ರ ಕಡೆ ಹೋಗಿ ನೆಟ್ ಶೇರ್ ಮಾಡಿಸ್ಕೊಂಡು ರೀಚಾರ್ಜ್ ಮಾಡಿಕೊಂಡೆ. ರೀಚಾರ್ಜ್ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕೀನಿ. ತುಂಬ ಸ್ಲೋ ಆಗೈತಿ ಇವತ್ತದು. ಅದಕ್ಕೆ ನಾನು ರಾತ್ರಿನ ಮುಗಿಸ್ಕೊಂಬಿಡ್ತೀನಿ. ರಾತ್ರಿ ಮುಗಿಸ್ಬಿಟ್ರೆ ಬೆಳಿಗ್ಗೆ ಹನ್ನೆರಡು ಗಂಟೆ ಅಂದ್ರೆ ಹಾಕಿಬಿಡ್ತೀನಿ ಆ ವಿಡಿಯೋ. ಬಟ್ ಇವತ್ತು ಹಿಂಗಾಯಿತು, ನೆನಪಾಗಿಲ್ಲ ನನಗೆ. ನಿನ್ನೆ ರಾತ್ರಿ ನನಗೂ ಚಪಾತಿ ಪಲ್ಯ ಎಲ್ಲ ಮಾಡಿ ತಿಂದು ಮಕ್ಕೊನರಗಿನ ಕಾಲು ನೋವು ಬಂದ್ಬಿಡ್ತು, ನಿದ್ದೆನೂ ಬಂದ್ಬಿಡ್ತು ಬೇಗ ನಿನ್ನೆ. ಅದಕ್ಕೆ ಲೇಟ್ ಆಯ್ತು ಇವತ್ತು ವಿಡಿಯೋ ಅಪ್ಲೋಡ್ ಆಗೋದು. ಅದನ್ನೆಲ್ಲ ಮುಗಿಸಿ ಹಾಸಿಗೆ ಒಣ ಹಾಕಿ ಬಂದೆ ಮ್ಯಾಲೆ ಹೋಗಿ. ಬಟ್ ಮಳೆ ಜೋರಾಗಿ ಬಂದ್ಬಿಟ್ಟೈತಿ ಈಗ, ತೊಯ್ತದ, ಏನು ಮಾಡೋಕ್ಕಾಗಲ್ಲ. ವಾಷಿಂಗ್ ಮಿಷಿನ್ನಾಗ ಆಲ್ರೆಡಿ ಸ್ವಲ್ಪ ಎಲ್ಲ ನೀರು ಹಿಂಡಿ ಒಣಗಿಸಿ ಕೊಟ್ಟಿರ್ತೈತೆ ಅದು ವಾಷಿಂಗ್ ಮಿಷಿನ್ನು. ಬಟ್ ಈಗ ಮ್ಯಾಲೆ ಒಣ ಹಾಕಿ ಬಂದು ನೋಡಿರಿ, ಮತ್ತೆಲ್ಲ ಫುಲ್ಲು ನೀರು ನೀರು ಹಿಡಿದು ವಜ್ಜೆ ಆಗ್ಬಿಡ್ತೈತಿ ಈಗ. ಅದು ತುಂಬ ದೊಡ್ಡದದು. ಅದನ್ನ ಒಣ ಹಾಕಿ ಬಂದು ನವ್ಯಾಗ ಮಕ್ಕೊಂಡಿದ್ಲು, ಬೇಗ ಎದ್ಬಿಟ್ಲು. ಇವತ್ತು ಯಾಕೋ ಅಳಾಕತ್ಬಿಟ್ಟಾಳ.
ಅದಕ್ಕೆ ಆಕಿಗೆ ಅನ್ನ ಮಾಡೀನಿ, ಬಿಸಿ ಅನ್ನ. ಮತ್ತು ದಿನಾಲೂ ಸಾಂಬಾರು ಮಾಡಿ ಮಾಡಿ ಬೇಜಾರು, ಏನು ಮಾಡಬೇಕು ಏನು ಮಾಡ್ಬೇಕು ಅಂಥೇಳಿ ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ಶೇಂಗಾ ಹುರಿದು ಪೌಡ್ರ್ ಮಾಡಿ ಸಾಂಬಾರು ಮಾಡೀನಿ. ಶೇಂಗಾ ಸಾರು ಅಂತಾರೆ ನಮ್ಮೂರ ಕಡೆಗೆ. ಶೇಂಗಾ ಸಾರು ಮಾಡೀನಿ. ಕುದೀತು ಚಲೋತ್ನಾಗ, ಸೈಡಲ್ಲೇ ಎಣ್ಣೆ ಬಿಟ್ಕೊಂಡು ಬರಾಕತ್ತೈತಿ. ಈಗ ಇದನ್ನ ಆಫ್ ಮಾಡಿ ಆಕಿಗೆ ಊಟ ಮಾಡಿಸ್ಬೇಕು. ಬೆಳಿಗ್ಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ನಲ್ಲ, ಎಷ್ಟು ಉಪ್ಪಿಟ್ಟು ಉಳ್ದೈತೆ, ಅದಕ್ಕೆ ಇದಿಷ್ಟು ತಿಂತೀವಿ ಇಬ್ಬರು, ಇನ್ನೇನು ಕೆಡ್ಸೋದನ್ನ. ಅದಿಷ್ಟು ಇಬ್ಬರು ತಿಂದು ಅನ್ನ ಸಾರು ಊಟ ಮಾಡ್ತೀವಿ. ಬರೀ ಇದ ನೋಡ್ರಿ ನಮ್ಮ ಕೆಲಸ, ಇನ್ನೇನಿರುತ್ತೆ ಮನ್ಯಾಗ. ನಿಂತಾಳೆ ಈಗ ಅಲ್ಲಿ ಕಿಟಕಿ ಒಳಗೆ. ನಮಿತ ಬಂದ್ಲು, ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಕ್ಕೊತೀನಿ ಅಂದ್ಲು. ನೋಡ್ರಿ ಅಲ್ಲಿ ಮಕ್ಕೊಂಡ. ರೂಮ್ ಅಂತೂ ಜುನು ಜುನು ಜುನು, ನೆಲ ಜುನು ಜುನು. ಇಲ್ಲಿ ನಿಂತಾವಳ್ರಿ ನವ್ಯ. ಮಳೆ ನೋಡ್ರಿ ಇಲ್ಲಿ ಕಿಟಕಿಯಾಗ ನೀರು ಹೆಂಗೆ ಬರಾಕತ್ತಾವ, ಮಳೆ ಬರೋದು ನೋಡ್ಕೊಂತ ನಿಂತಾಳೆ ಈಕಿ. ಅಯ್ಯೋ, ಹಾಸಿಗೆನ ಹಾಕಬಾರ್ದಾಗಿತ್ತು ನಾನು. ಹಾಕಲಿಲ್ಲ ಅಂದಿದ್ರೆ ಒಂಥರ ಸ್ಮೆಲ್ ಬರ್ತೈತಿ. ಸ್ಮೆಲ್ ಏನೋ ಬರಂಗಿಲ್ಲ ಅಷ್ಟೊಂದು, ನೀಟಾಗಿ ಎಲ್ಲ ವಾಶ್ ಆಗಿರುತ್ತೆ. ಮತ್ತು ಇದನ್ನು ಹಾಕಿರ್ತೀನಿ ಲಿಕ್ವಿಡ್, ಲಿಕ್ವಿಡ್ ಹಾಕಿದ್ರೆ ಅಷ್ಟು ಸ್ಮೆಲ್ ಬರಲ್ಲ. ನೋಡಿರಿ ಬ್ಯಾಗ್ ಇಲ್ಲೇ ಇಟ್ಟಾಳ. ಈಗ ಈಕಿಗೆ ತಿನ್ನಿಸ್ತೀನಿ, ತಿನ್ನಿಸಿ ನೋಡೋಣ ಏನೇನು ಆಕೈತಿ. ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ಎಂಡು ಮಾಡೋದಾದ್ರೆ ಎಂಡ್ ಮಾಡ್ತೀನಿ.